AKASHAVANI Hassan.
ಆರೋಗ್ಯದ ಉಪಯುಕ್ತ ಸಂಗತಿಗಳನ್ನು ತಿಳಿಸುವ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ.
ಆತ್ಮೀಯ ಕೇಳುಗ್ರೆ, ತಮ್ಮೆಲ್ಲರಿಗೂ ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ದಿನದ ಕಾರ್ಯಕ್ರಮದಲ್ಲಿ ಸ್ತನ ಕ್ಯಾನ್ಸರ್ನ ಲಕ್ಷಣಗಳು ಮತ್ತು ಚಿಕಿತ್ಸೆ ಈ ವಿಚಾರವಾಗಿ ನಾಗಮಂಗಲ ಬಿಜಿ ನಗರದ ಆದಿಚುಂಚನಗಿರಿ ಆಸ್ಪತ್ರೆಯ ತಜ್ಞ ವೈದ್ಯರಾದ ಡಾಕ್ಟರ್ ಎಮ್ ಶಿವಕುಮಾರ್ ಅವರೊಂದಿಗೆ ಸಂದರ್ಶನ. ಸಂದರ್ಶಕರು ಸುಜಾತ ಎಫ್ ತಳವಾರ್.
ನಮ್ಮ ಎಲ್ಲ ಕೇಳುಗರಿಗೂ ನಮಸ್ಕಾರ. ಇವತ್ತಿನ ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಇಂದಿನ ಕಾರ್ಯಕ್ರಮದ ವಿಷಯ ಈಗಾಗಲೇ ಗೊತ್ತಾಗಿದೆ, ಸ್ತನ ಕ್ಯಾನ್ಸರ್ ರೋಗದ ಲಕ್ಷಣಗಳು ಮತ್ತು ಚಿಕಿತ್ಸೆ. ಈ ಕುರಿತು ನಿಮಗೆ ಮಾಹಿತಿಯನ್ನ ಮಾಡಿಕೊಡ್ಲಿಕ್ಕೆ ಆದಿಚುಂಚನಗಿರಿ ವೈದ್ಯಕೀಯ ಕಾಲೇಜು ಬಿಜಿ ನಗರ ಇಲ್ಲಿಂದ ಡಾಕ್ಟರ್ ಎಮ್ ಶಿವಕುಮಾರ್ ಇವರು ಹಿರಿಯ ಶಸ್ತ್ರಚಿಕಿತ್ಸಾ ತಜ್ಞರು ನಮ್ಮ ಸ್ಟುಡಿಯೋಗೆ ಬಂದಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ಮೇಡಮ್.
ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ ತಮಗೆ.
Thank you madam, ಧನ್ಯವಾದಗಳು.
ಸ್ತನ ಕ್ಯಾನ್ಸರ್ ಬಗ್ಗೆ ಸ್ವಲ್ಪ ಸ್ವಲ್ಪ ಮಾಹಿತಿ ಎಲ್ಲರಿಗೂ ಇದೆ, ಇತ್ತೀಚೆಗೆ ಸ್ವಲ್ಪ ಅರಿವು ಹೆಚ್ಚಾದಂತೆ.
ಹೌದು.
ಮತ್ತೆ ಯೂಟ್ಯೂಬ್ ಅಲ್ಲಿ ಬೇಕಾದಷ್ಟು ವಿಡಿಯೋಗಳು ಸಿಗುತ್ತೆ, ತಜ್ಞರಿಂದ, ತಜ್ಞರಲ್ಲದೇ ಇರುವವರಿಂದ ಅತಿ ಹೆಚ್ಚಿನ ಮಾಹಿತಿ ಯೂಟ್ಯೂಬ್ ಅಲ್ಲಿ ಲಭ್ಯ ಇರೋದ್ರಿಂದ ದೇಹದ ಯಾವುದೇ ಭಾಗದಲ್ಲಿ ಒಂದು ಸಣ್ಣ ಗಂಟಿದ್ರು ಹೆದರ್ಕೊಂಡು ಇದು ಕ್ಯಾನ್ಸರೇ ಇರ್ಬೋದಾ, ಟ್ಯೂಮರೇ ಇರ್ಬೋದಾ ಅಂತ ಇನ್ನಷ್ಟು ದೇಹದ ಆರೋಗ್ಯವನ್ನ ಕೆಡಿಸ್ಕೊಳ್ಳೋದು ಹೆಚ್ಚಾಗ್ತಾ ಇದೆ.
ಇತ್ತೀಚೆಗೆ ಹಾಳು ಮಾಡ್ಕೊಳ್ಳೋರು ಇದ್ದಾರೆ.
ಹಾಗಾಗಿ ಇಂದಿನ ಕಾರ್ಯಕ್ರಮದಲ್ಲಿ ಯಾವ ಗಂಟು ಕ್ಯಾನ್ಸರ್ ಆಗಿರಬಹುದು, ಯಾವ ಗಂಟು ಆಗಿರಲ್ಲ, ಸ್ತನ ಕ್ಯಾನ್ಸರ್ನ ಮುಖ್ಯ ಲಕ್ಷಣಗಳೇನು, ಈ ಎಲ್ಲ ವಿಷಯಗಳನ್ನ ಚರ್ಚೆ ಮಾಡಬಹುದು ಅಂತ ಅನ್ಸುತ್ತೆ. ಸರ್, ಮೊದಲಿಗೆ ಹೇಳಿ, ಸ್ತನ ಕ್ಯಾನ್ಸರ್ ಯಾರ್ಯಾರಿಗೆ ಹೆಚ್ಚು ಬರುವ ಸಾಧ್ಯತೆ ಇರುತ್ತೆ?
ಸ್ತನ ಕ್ಯಾನ್ಸರು ಇತ್ತೀಚೆಗೆ ಸಾಮಾನ್ಯವಾಗಿ ಹೆಣ್ಣು ಮಕ್ಕಳಲ್ಲಿ ಕಂಡು ಬರ್ತಂಥ ಕಾಯಿಲೆ. ಇದು ಗಂಡು ಮಕ್ಕಳಿಗೆ ಬಹಳ ವಿರಳ.
ಗಂಡು ಮಕ್ಕಳಿಗೂ ಬರಬಹುದಾ? ಹ್ಮ್
ಯಥೇಚ್ಛವಾಗಿ ಹೆಣ್ಣು ಮಕ್ಕಳಿಗೆ ಸರ್ವೈಕಲ್ ಕ್ಯಾನ್ಸರ್ ಒಂದು ಬಿಟ್ಟರೆ ಸ್ತನ ಕ್ಯಾನ್ಸರು ಎರಡನೇ ಅರ್ಬುದ ರೋಗ.
ಹ್ಮ್
ಇದರಿಂದ ಜಾಸ್ತಿ ಹೆಣ್ಣು ಮಕ್ಕಳು ಸಾವನ್ನ ಪ್ರಪಂಚದಾದ್ಯಂತ ಅಪ್ಕೋತಾ ಇದ್ದಾರೆ. ಆದರೆ ಎದೆಯಲ್ಲಿರುವ ಎಲ್ಲ ಗಂಟುಗಳು ಕ್ಯಾನ್ಸರ್ ಗಂಟು ಅಲ್ಲ.
ಹ್ಮ್
ಕ್ಯಾನ್ಸರ್ ಗಂಟು ಯಾವ ರೀತಿ ಪ್ರಾರಂಭ ಆಗ್ತದೆ ಅಂತಂದರೆ, ಎದೆಯಲ್ಲಿ ವ್ಯತ್ಯಾಸಗಳಾಗ್ತದೆ, ಗಂಟು ಕಾಣಿಸ್ಕೊಳ್ಳುತ್ತೆ. ನಲವತ್ತೈದು ವರ್ಷದ ಮೇಲೆ ಅರವತ್ತೈದು ವರ್ಷದ ಒಳಗಡೆ ಅಥವಾ ತೊಂಬತ್ತು ವರ್ಷದ ತನಕ ಆಗ ಸಾಧ್ಯತೆ ಇರ್ತದೆ. ಆದರೆ ನಲವತ್ತೈದು ವರ್ಷದ ಒಳಗಡೆ ಬರಬಾರ್ದಾ, ಬರೋದಿಲ್ವೇ ಅಂತ ಪ್ರಶ್ನೆ ಹಾಕಿದಾಗ ಇಪ್ಪತ್ತೈದು ವರ್ಷದ ಮೇಲ್ಪಟ್ಟು ಅರವತ್ತು ಎಂಬತ್ತು ವರ್ಷದ ತನಕ ಕ್ಯಾನ್ಸರ್ ಬರೋ ಸಾಧ್ಯತೆ ಜಾಸ್ತಿ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಸಣ್ಣ ಮಕ್ಕಳಲ್ಲೇ ಇರೋದಿಲ್ಲ.
ಹ್ಮ್.
ಹ್ಮ್.
ಇದರ ಲಕ್ಷಣಗಳು ಏನು ಅಂತಂದ್ರೆ, ಮೊದಲು ಎದೆಯಲ್ಲಿ ಒಂದು ಸಣ್ಣ ಗಂಟು ಕಾಣಿಸ್ಕೊಳ್ಳುತ್ತೆ, ಒಂದು ಅವರೆಕಾಳಿನ ಗಾತ್ರದಷ್ಟು ಗಂಟು.
ಹ್ಮ್.
ಅದು ಕೈಗೆ ಸಿಗುತ್ತೆ ಸ್ನಾನ ಮಾಡಾಗ.
ಹ್ಮ್.
ಅದನ್ನ ನೋಡ್ಕೊಂಡು ಅಬ್ಸರ್ವ್ ಮಾಡಬೇಕು.
ಹ್ಮ್.
ಹೆಂಗೆ ತಿಂಗಳಿಗೊಂದ್ಸರಿ ತಾವೇ ಎದೆ ಪರೀಕ್ಷೆ ಮಾಡ್ಕೊಳ್ಳೋದು, ಸ್ನಾನ ಆದ್ಮೇಲೆ ಕನ್ನಡಿ ಮುಂದೆ ನಿಂತ್ಕೊಂಡು ಅದನ್ನ ಮಾಡಬೇಕು. ಆದ್ರೆ ನಮ್ಮ ಜನ ಸಂಕೋಚ ಸ್ವಭಾವದವರು, ನಾಚಿಕೆ ಸ್ವಭಾವದವರು. ಆದ್ರಿಂದ ತಮ್ಮ ಸ್ತನನೇ ಆಗ್ಲಿ ತಮ್ಮ ಒಂದು ಪ್ರೈವೇಟ್ ಪಾರ್ಟ್ಗಳನ್ನೇ ಆಗ್ಲಿ ಯಾರು ನೋಡ್ಕೊಳ್ಳೋದೇ ಇಲ್ಲ.
ಹ್ಮ್.
ಹಾಗಾಗ್ಬಿಟ್ಟು ಆಕಸ್ಮಿಕವಾಗಿ ನಿಮಗೆ ಗಂಟೆ ಏನಾದ್ರು ಸಿಕ್ಕಿದ್ರೆ ತಕ್ಷಣ ವೈದ್ಯರನ್ನ ಭೇಟಿ ಮಾಡಬೇಕು. ನಮ್ಮಲ್ಲಿರೋ ಒಂದು ಮೂಢನಂಬಿಕೆ ಏನು ಅಂತಂದ್ರೆ, ಅಯ್ಯೋ ಯಾವುದೋ ಗಂಟು ನೋವಿಲ್ಲ, ಏನೂ ಆಗಲ್ಲ, ದೇವಸ್ಥಾನಕ್ಕೆ ಹೋಗೋಣ, ಇದನ್ನ ದಯವಿಟ್ಟು ಬಿಡಬೇಕು. ಯಾವುದೇ ಗಂಟು ಬಂದ್ರೆ ತಕ್ಷಣ ವೈದ್ಯರು ಅವರು ನಿಮ್ಮ ಸ್ತನ ಪರೀಕ್ಷೆ ಮಾಡಿ, ನೋಡಮ್ಮ ಇದಕ್ಕೆ ನುರಿತ ವೈದ್ಯರ ಸಲಹೆ ಬೇಕು, ಅವ್ರ ಹತ್ರ ಹೋಗಿ ಅಂದಾಗ ಅವರು ರೆಫರ್ ಮಾಡ್ತಾರೆ. ನಮ್ಮ ಸಲಹೆ ತಗೋಬೇಕು. ಎರಡನೇದು ಚರ್ಮ, ಗಂಟಿನ ಮೇಲಿರ್ತಕ್ಕಂಥ ಚರ್ಮ ಕೆಂಪಾದರೆ, ನೋವಿಲ್ಲದೆ ಇದ್ರೆ ಅದು ಕೆಟ್ಟದು.
ಹ್ಮ್.
ಕಳ್ಳ ಯಾವತ್ತೂ ಮನೆ ನುಗ್ಗಿದಾಗ ಸೈಲೆಂಟ್ ಆಗಿರ್ತಾನೆ. ಹಾಗೆ ಇದನ್ನು ದೇಹನ ಒಂದು ಕ್ಯಾನ್ಸರ್ ಅಂಶ ಒಳಗಡೆ ಹೋದಾಗ ಅದು ಯಾವತ್ತೂ ನೋವು ಮಾಡಲ್ಲ, ಸೈಲೆಂಟ್ ಆಗಿರುತ್ತೆ. ಯಾವುದೋ ಒಂದು ಟೈಮ್ಗೆ ಅದು ಕೆಟ್ಟದನ್ನು ಮಾಡ್ತದೆ. ಹಾಗೆ ಚರ್ಮದಲ್ಲಿ ಏನಾದ್ರು ವ್ಯತ್ಯಾಸ ನೀವು ನೋಡ್ಕೊಂಡಾಗ ತಕ್ಷಣ ಡಾಕ್ಟರ್ ಸಲಹೆ ಪಡೆಯೋದು ಒಳ್ಳೇದು.
ಹ್ಮ್ ಹ್ಮ್.
ಮೂರನೇದಾಗಿ ಸ್ತನದಲ್ಲಿ ಎದೆ ತೊಟ್ಟು ಅಂತೀವಿ, ಅದರಲ್ಲಿ ಏನಾದ್ರು ಸೋರುವಿಕೆ ಇದ್ದಾಗ ನೀರಿನ ತರ ಇರ್ಬೋದು, ಹಾಲಿನ ತರ ಇರ್ಬೋದು, ರಕ್ತಸ್ರಾವ ಆದ್ರೆ ಅಥವಾ ಹಸಿರು ತರನೂ ಇರ್ಬೋದು, ತಕ್ಷಣನೇ ನುರಿತ ವೈದ್ಯರ ಹತ್ರ ಹೋಗ್ಬೇಕು.
ಹ್ಮ್.
ಮತ್ತೆ ಕಂಕಳು, ಆರ್ಮ್ಪಿಟ್ ಅಂತೀವಲ್ಲ, ಕಂಕಳಲ್ಲಿ ಏನಾದ್ರು ಗಂಟು ಕಂಡು ಬಂದ್ರೆ, ಸ್ನಾನ ಮಾಡಾಗ ಸಾಮಾನ್ಯವಾಗಿ ಎಲ್ಲರೂ ಉಜ್ತೀವಿ, ಆ ಟೈಮಲ್ಲಿ ನಿಮಗೇನಾದ್ರು ಗಂಟು ಅಲ್ಲಿ ಸಿಕ್ಕಿದ್ರೆ ಅದು ಕ್ಯಾನ್ಸರ್ದ ಒಂದು ಚಿಹ್ನೆ. ಇನ್ನೊಂದು ನಿಮ್ಗೆ ಕಿವಿ ಮುಟ್ಟಂಗೆ ಹೇಳ್ತೀನಿ, ಕ್ಯಾನ್ಸರು ಮಾರಣಾಂತಕ ಕಾಯಿಲೆ ಅಲ್ಲ ಈಗ.
ಹ್ಮ್ ಹ್ಮ್.
ಯಾಕಂದ್ರೆ ಒಳ್ಳೊಳ್ಳೆ ಶಸ್ತ್ರಚಿಕಿತ್ಸೆ ಬಂದಿದೆ, ಒಳ್ಳೊಳ್ಳೆ ಔಷಧಿ ಉಪಚಾರಗಳು ಬಂದಿವೆ, ಒಳ್ಳೊಳ್ಳೆ ನುರಿತ ತಜ್ಞರಿದ್ದಾರೆ. ಅದರಿಂದ ನಿಮ್ಗೆ ಯಾವ ವಿಧವಾದಂತ ಭಯ ಪಡುವಂತ ಕಾಯಿಲೆ ಕ್ಯಾನ್ಸರ್ ಅಂತೂ ಅಲ್ಲ.
ಸರ್, ಈಗ ಹೇಳಿದ್ರಿ ಕಂಕಳಲ್ಲಿ ಗೆಡ್ಡೆಗಳಾಗುವಂಥದ್ದು. ನೀವೇ ಹೇಳಿದ ಹಾಗೆ ಎಲ್ಲ ಗಂಟುಗಳು ಕ್ಯಾನ್ಸರ್ ಅಲ್ಲ. ಡಾಕ್ಟರ್ ಹತ್ರ ಹೋಗಿ ಸ್ಕ್ಯಾನ್ ಮಾಡಿಸಿದಾಗ, ಎಕ್ಸ್ರೇ ಮಾಡಿಸಿದಾಗ ಮಾತ್ರ ಗೊತ್ತಾಗುತ್ತೆ.
ಹೌದು.
ಈಗ ನೋವಿರುತ್ತೆ ಕೆಲವ್ರಿಗೆ, ಕ್ಯೂ ತುಂಬಿಕೊಳ್ಳುತ್ತೆ, ಆ ಥರದ್ದೆಲ್ಲ ಗಂಟುಗಳು ಕ್ಯಾನ್ಸರ್ ಗಂಟುಗಳಲ್ಲ.
ಎಲ್ಲಾ ಗಂಟುಗಳು ಕ್ಯಾನ್ಸರ್ ಗಂಟು ಅಲ್ಲ. ಉದಾಹರಣೆಗೆ ಒಂದು ಗಂಟಿರ್ತದೆ, ಅದನ್ನ ನಾವು ಇಂಗ್ಲಿಷಲ್ಲಿ ಫೈಬ್ರೋ ಅಡಿನೋಮಾ ಅಂತೀವಿ. ವರ್ಷಾನ್ಗಟ್ಲೆ ಇರ್ಬೋದು, ಅದು ಕ್ಯಾನ್ಸರ್ ಆಗಿ ಪರಿವರ್ತನೆ ಆಗ ಸಾಧ್ಯತೆ ಬಹಳ ಕಡಿಮೆ.
ಹ್ಮ್.
ಈಗ ಕುರ, ದೇಹದಲ್ಲಿ ಕಂಕ್ಳಲ್ಲಿ ಕುರ ಆಗ್ಬೋದು, ಕಕ್ಕಸ್ಕೋಗೋ ಜಾಗದಲ್ಲಿ ಕುರ ಆಗ್ಬೋದು, ತೊಡೆ ಸಂದಿಲಿ ಕುರ ಆಗ್ಬೋದು, ಅದೇ ತರ ಎದೆಯಲ್ಲೂ ಕುರ ಆಗ್ಬೋದು. ಕುರದ ಲಕ್ಷಣಗಳೇನು? ಜ್ವರ ಬರಬೇಕು, ನೋವು ಆಗ್ಬೇಕು, ಮತ್ತೆ ಸಾಯಂಕಾಲ ಸಿಕ್ಕಾಪಟ್ಟೆ ನೋವು ಬರುತ್ತೆ.
ಹ್ಮ್.
ಇವು ಕ್ಯಾನ್ಸರ್ ಗಂಟುಗಳಲ್ಲ. ಕುರ ತಾನಾಗೆ ತಾನೇ ಹೊಡಿತದೆ, ಇಲ್ಲ ಅಂದ್ರೆ ನಮ್ಮ ಹತ್ರ ಬಂದ್ರೆ ಅದನ್ನ ಓಪನ್ ಮಾಡಿ ಕ್ಯೂವನ್ನೆಲ್ಲ ತೆಗೆದು ವಾಶ್ ಕೊಟ್ಟು ಕಳಿಸ್ಕೊಡ್ತೀವಿ.
ಸೊ ಹಾಗಾಗ್ಬಿಟ್ಟು ಎಲ್ಲಾ ಗಂಟುಗಳು ಕ್ಯಾನ್ಸರ್ ಗಂಟುಗಳಲ್ಲ ಮೇಡಮ್.
ಈಗ ಫೈಬ್ರೋ ಅಡಿನೋಮಾ ಹೇಳಿದ್ರಲ್ವಾ, ಅದರ ಲಕ್ಷಣಗಳೇನು?
ಫೈಬ್ರೋ ಅಡಿನೋಮಾ ಅಂತಂದ್ರೆ ಗೋಲಿ ಆಕಾರದ ಒಂದು ಗಂಟು, ಅದು ಮುಟ್ಟಿದ್ರೆ ಕಲ್ಲಂಗಿರ್ತದೆ, ಮತ್ತೆ ಎದೆ ಒಳಗಡೆ ಎಲ್ಲ ಸುತ್ತಾಡುತ್ತೆ, ಇಲಿ ಓಡಾಡುತ್ತಲ್ಲ ಹಾಗೆ ಮೌಸ್ ಇನ್ the breast ಅಂತೀವಿ. ನೋವಂತೂ ಯಾವುದೇ ಕಾರಣಕ್ಕೂ ಇರೋದಿಲ್ಲ. ನಾವು ಪರೀಕ್ಷೆ ಮಾಡೋ ಟೈಮಲ್ಲಿ ಮುಟ್ಟಿದ್ರು ಅದು ನೋವಾಗೋದಿಲ್ಲ. ಇದು ಫೈಬ್ರೋ ಅಡಿನೋಮಾ. ಇನ್ನೊಂದು ಫೈಬ್ರೋ ಅಡಿನೋಸಿಸ್, ಅದು ಇಡೀ ಎದೆನೇನೆ ಗಂಟು ತರ ಕಾಣಿಸುತ್ತೆ, ಆದ್ರೆ ಅದು ಕ್ಯಾನ್ಸರ್ಗೆ ಪರಿವರ್ತನೆ ಆಗ ಸೂಚನೆ ಅಲ್ಲ. ಇದು ನೋವು ಕೊಡುತ್ತೆ. ಯಾವ ತರ ನೋವು? ಪಿರಿಯಡ್ಸ್ ಆಗ ಮುಂಚಿತವಾಗಿ ಮೂರರಿಂದ ನಾಲ್ಕು ದಿನ ನೋವು ಪ್ರಾರಂಭ ಆಗುತ್ತೆ. ಎರಡು ಎದೆಯಲ್ಲೂ ನೋವು ಪ್ರಾರಂಭ ಆಗುತ್ತೆ. ಪಿರಿಯಡ್ಸ್ ಆದ ಎರಡು ದಿನ ಅಥವಾ ಮೂರು ದಿನ ತಾನಾಗಿ ತಾನೇ ನಿಂತೋಗುತ್ತೆ. ಈ ನೋವು ಯಾಕೆ ಬರುತ್ತೆ ಅಂದ್ರೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇಂದ.
ಈಗ ಕ್ಯಾನ್ಸರ್ ಗಡ್ಡೆಗಳು ಯಾಕಾಗಬಹುದು ಒಂದು. ಎರಡನೇದು ಫೈಬ್ರೋ ಅಡಿನೋಮಾ ಅಥವಾ ಫೈಬ್ರೋ ಅಡಿನೋಸಿಸ್ ಹೇಳಿದ್ರಲ್ವಾ, ಇವು ಕ್ಯಾನ್ಸರ್ ಗಡ್ಡೆಗಳು ಅಲ್ಲದೇ ಇದ್ರು ಇವು ಯಾಕಾಗ್ತವೆ?
ಇದು ದೇಹ ಪ್ರಕೃತಿಯಲ್ಲಿ ಪ್ರತಿಯೊಂದು ಸೆಲ್ಸು ಒಂದು ರಿಯಾಕ್ಷನ್ ಅಥವಾ ಬದಲಾವಣೆಗಳನ್ನ ಹೊಂದ್ತಾ ಇರ್ತದೆ. ಡಿ ಎನ್ ಎ ಅಂತ ಒಂದು ಅಣು, ಆ ಅಣು ಇನ್ನೊಂದು ಅಣುವಿಂದ ವಿಭಿನ್ನವಾಗುತ್ತೆ, ಒಡೆದೋಗ್ತದೆ. ಒಡೆದೋದಾಗ ಕೆಲವು ಸಾರಿ ಬ್ಲಡ್ ಇಂದ ಹೀರ್ಕೊಂಡ್ಬಿಡುತ್ತೆ, ಇನ್ನೊಂದ್ ಸಾರಿ ಅದು ಹಾಗೆ ಉಳ್ಕೊಳ್ಳುತ್ತೆ. ಆ ಅಣುಗೆ ಇನ್ನೊಂದು ಅಣು ಬಂದು ಸೇರಿದಾಗ ಅದು ಅಬ್ನಾರ್ಮಲ್ ಆಯ್ತು, ನಾರ್ಮಲ್ ಅಲ್ಲ. ಅದು ಬೆಳೀತಾ ಬೆಳೀತಾ ಒಂದೊಂದೇ ಸೇರಿ ಸೇರಿ ಕ್ಯಾನ್ಸರ್ ಆಗಿ ಪರಿವರ್ತನೆ ಆಗುತ್ತೆ. ಫೈಬ್ರೋ ಅಡಿನೋಸಿಸ್ ಅನ್ನೋದು ಇದು ದೇಹದಲ್ಲಿ ಆಗ್ತಕ್ಕಂಥ ಒಂದು ಪ್ರಕ್ರಿಯೆ. ಆ ಪ್ರಕ್ರಿಯೆ ಗಂಟಾಗಿ ಉಳ್ಕೊಂಡ್ಬಿಡುತ್ತೆ. ಅಷ್ಟು ಬಿಟ್ರೆ ಅದು ಕ್ಯಾನ್ಸರ್ ಗಂಟಂತೂ ಅಲ್ಲ.
ಕ್ಯಾನ್ಸರ್ ಹೌದೋ ಅಲ್ಲ ಅಂತ ತಜ್ಞ ವೈದ್ಯರು ಪರೀಕ್ಷೆಗಳನ್ನ ಮಾಡಿಬಿಟ್ಟು ಹೇಳ್ತಾರೆ ರೋಗಿಗೆ, ಅಲ್ವಾ?
ಹೌದು.
ಹ್ಮ್ ಹ್ಮ್ ಈಗ ಹೇಳಿದ್ರಿ ಈ ಫೈಬ್ರೋಅಡಿನೋಮಾ ಎಲ್ಲ ಬೇರೆ ಯಾವ ತರದ ನೋವುಗಳನ್ನ ಅದು ಕೊಡೋದಿಲ್ಲ, ತನ್ನ ಪಾಡಿಗೆ ತಾನು ಗಂಟಾಗಿರುತ್ತೆ. ಆದ್ರೆ ಪರೀಕ್ಷೆಯನ್ನ ಮಾಡಿಸ್ಕೊತಾ ಇರ್ಬೇಕು ವೈದ್ಯರ ಹತ್ರ. ಎಷ್ಟು ವರ್ಷಕ್ಕೊಮ್ಮೆ ಮಾಡಿಸ್ಕೋಬೇಕು?
ಮೂರ್ ತಿಂಗಳಿಗೆ ಒಂದ್ಸರಿ ಕರೆಕ್ಟ್ ಆಗಿ ಪರೀಕ್ಷೆ ಮಾಡಿಸ್ಕೋಬೇಕು, ಅದು ಸಮಂಜಸ.
ಹ್ಮ್
ಮತ್ತೆ ಸೆಲ್ಫ್ ಎಕ್ಸಾಮಿನೇಷನ್ ತಿಂಗಳಿಗೊಂದ್ಸರಿ ಮಾಡ್ಕೋಬೇಕು.
ಯಾವ ಟೈಮಲ್ಲಿ ಮಾಡ್ಬೇಕು ಸರ್?
ಕರೆಕ್ಟ್ ಆಗಿ ಹೇಳ್ಬೇಕಂದ್ರೆ ಪೀರಿಯಡ್ಸ್ ಟೈಮಲ್ಲಿ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇರುತ್ತೆ, ಬ್ರೆಸ್ಟ್ ದಪ್ಪ ಆಗಿರ್ತದೆ ಆ ಟೈಮಲ್ಲಿ. ಪೀರಿಯಡ್ಸ್ ಆದ ಹದಿನೈದು ದಿನದ ಮೇಲೆ ಮಾಡಿದ್ರೆ ಎಲ್ಲಾ ಬ್ರೆಸ್ಟ್ಗಳು ನಾರ್ಮಲ್ ಆಗಿರುತ್ತೆ, ಕೈಗೆ ಚೆನ್ನಾಗಿ ಸಿಗುತ್ತೆ ಆಗ ಒಂದು, ಮತ್ತೆ ನೋವಿರೋದಿಲ್ಲ. ನಾವೇನ್ ಮಾಡ್ತೀವಿ, ಪೇಷಂಟು ಹಾಸ್ಪಿಟಲ್ ಬಂದ ತಕ್ಷಣನೇ ಪರೀಕ್ಷೆ ಮಾಡಿ ಗಂಟು ಓಡಾಡ್ತದ ಅಥವಾ ಒಂದೇ ಕಡೆ ನಿಂತ್ಕೊಂಡ್ಬಿಟ್ಟಿರುತ್ತ, ಚರ್ಮಕ್ಕೆ ಅಂಟ್ಕೊಂಡಿದ್ಯಾ ಅಥವಾ ಮಾಂಸಖಂಡಗಳಿಗೆ ಅಂಟ್ಕೊಂಡ್ಬಿಟ್ಟಿದ್ಯಾ ನೋಡ್ತೀವಿ. ಮಾಂಸಖಂಡಗಳಿಗೆ ಅಂಟ್ಕೊಂಡಿದ್ರೆ, ಚರ್ಮಕ್ಕೆ ಅಂಟ್ಕೊಂಡಿದ್ರೆ ಚರ್ಮ ಕಿತ್ತಳೆ ಹಣ್ಣಿನ ಸಿಪ್ಪೆ ಆಕಾರದಲ್ಲಿ ಇರುತ್ತೆ ನೋಡಕ್ಕೆ. ಆ ಟೈಮಲ್ಲಿ ಇದು ಕ್ಯಾನ್ಸರ್ ಅಂತ ನಾವು ಸಸ್ಪೆಕ್ಟ್ ಮಾಡ್ತೀವಿ. ನಮ್ಗೆ ಸಂಶಯ ಬರ್ತದೆ, ಸಂಶಯಕ್ಕೆ ಅನುಗುಣವಾಗಿ ಕೆಲವು ಪರೀಕ್ಷೆಗಳು ಮಾಡ್ತೀವಿ. ಉದಾಹರಣೆ ಸೂಜಿ ಪರೀಕ್ಷೆ ಮಾಡ್ತೀವಿ, ಫೈನ್ ನೀಡಲ್ ಆಸ್ಪಿರೇಷನ್ ಸೈಟಾಲಜಿ ಅಂತ ಕರೀತಾರೆ ಅದಕ್ಕೆ, ಅಥವಾ ಕೋರ್ ನೀಡಲ್ ಬಯಾಪ್ಸಿ ಅಂತ ಮಾಡ್ತೀವಿ. ಸಣ್ಣ ಅಣುನ ತೆಗೆದುಕೊಂಡು ಪರೀಕ್ಷೆ ಮಾಡಿ ಕ್ಯಾನ್ಸರ್ ಸೆಲ್ಸ್ ಅದರಲ್ಲಿ ಇದೆ ಅಂದಾಗ ಮುಂದಕ್ಕೆ ಅದೇ ಪೇಷಂಟ್ನ ವಾಪಸ್ ಕರೆಸಿ ಬೇರೆ ರೀತಿಯ ಚಿಕಿತ್ಸೆಗಳು. ಒಂದು ಗಂಟನ್ನೇ ತೆಗೆಯೋದು, ಬ್ರೆಸ್ಟ್ ಕನ್ಸರ್ವೇಟಿವ್ ಸರ್ಜರಿ ಅಂದ್ರೆ ಸ್ತನನ ಹಾಗೆ ಉಳಿಸಿ ಗಂಟನ್ನೇ ತೆಗೆಯೋದು, ಅದು ಮೊದಲನೇ ಸ್ಟೇಜು. ಸೊ ನೀವು ಪ್ರಶ್ನೆ ಹಾಕ್ಬೋದು, ಯಾವ್ಯಾವ ಸ್ಟೇಜ್ ಸರ್ ಹಂಗಾರೆ ಅಂತ. ಒಂದನೇ ಸ್ಟೇಜು, ಎರಡನೇ ಸ್ಟೇಜು, ಮೂರನೇ ಸ್ಟೇಜು, ನಾಲ್ಕನೇ ಸ್ಟೇಜು. ಮೊದಲನೇ ಸ್ಟೇಜಿಗೆ ಬಂದ್ರೆ ಆ ಪರಿಪೂರ್ಣವಾಗಿ ಗಂಟನ್ನ ತೆಗೆದು ಸ್ತನನ ಉಳಿಸ್ತೀವಿ.
ಎರಡನೇ ಸ್ಟೇಜಿಗೆ ಬಂದು ಗಂಟು ಸ್ತನಕ್ಕಿನ್ನ ದಪ್ಪದೇನಾರು ಆಗಿದ್ದು ಸ್ತನನ ತೆಗಿಬೇಕಾಗ್ತದೆ.
ಹ್ಮ್.
ಮೂರನೇ ಸ್ಟೇಜ್ ಬಂತು ಅಂತಂದ್ರೆ ಸ್ತನಕ್ಕಿನ್ನ ಗಂಟು ಜಾಸ್ತಿ ಇರ್ತದೆ, ಚರ್ಮ ಅದಕ್ಕೆ ಅಂಟ್ಕೊಂಡ್ಬಿಟ್ಟು ಕಿತ್ತಳೆ ಹಣ್ಣಿನ ಆಕಾರದಲ್ಲಿರುತ್ತೆ. ನಾರ್ಮಲ್ ಬಲಗಡೆ ಏನಾದ್ರು ಅಫೆಕ್ಟ್ ಆಗಿದ್ರೆ ಎಡಗಡೆ ಎಷ್ಟು ಸ್ಮೂತ್ ಆಗಿ ಚರ್ಮ ಕಾಣುತ್ತೆ ಸ್ತನದ್ದು ಅಷ್ಟು ಚೆನ್ನಾಗಿ ಕಾಣೋದಿಲ್ಲ, ಕಿತ್ತಳೆ ಹಣ್ಣಿನ ಸಿಪ್ಪೆ ತರ ಕಾಣಿಸುತ್ತೆ.
ಹ್ಮ್.
ಆ ತರ ಇದ್ದಾಗ ಪರಿಪೂರ್ಣವಾಗಿ ಸ್ತನನ ತೆಗಿಬೇಕು. ನಾಲ್ಕನೇ ಸ್ಟೇಜ್ ಏನಪ್ಪಾ ಅಂತಂದ್ರೆ ಅದು ಗಾಯ ಆಗ್ಬಿಟ್ಟಿರುತ್ತೆ. ಎಲ್ಲಿ ಗಂಟಿತ್ತು, ಎದೆ ತೊಟ್ಟ ಮೇಲೆ ಇರಲಿ ತೊಟ್ಟು ಬಿಟ್ಟು ಮೇಲ್ಗಡೆನೆ ಇರಲಿ, ಆ ಗಂಟು ಪರಿಪೂರ್ಣವಾಗಿ ಗಾಯ ಆಗ್ಬಿಟ್ಟಿರುತ್ತೆ. ಕಂಕ್ಳಲ್ಲಿ ಗಂಟುಗಳು ಬಂದಿರುತ್ತೆ ಸೆಕೆಂಡರೀಸ್ ಅಂತ, ಅಂದ್ರೆ ಅಲ್ಲಿವರೆಗೂ ಹರಡಿದೆ ಅಂತ ಅದರ ಅರ್ಥ.
ಹ್ಮ್ ಹ್ಮ್.
ಮೂಲತಃ ಸ್ತನದಲ್ಲಿರೋ ಒಂದು ಕಾಯಿಲೆ ಮುಂದಕ್ಕೂ ಹರಡ್ಬಿಟ್ಟಿದೆ ಅಂತ.
ಹ್ಮ್ ಹ್ಮ್ ಹ್ಮ್.
ಅಲ್ಲಿಂದ ಕಂಕ್ಳಲ್ಲಿರೋ ಗಂಟುಗಳನ್ನು ತೆಗಿತೀವಿ, ಪರೀಕ್ಷೆ ಕಳಿಸ್ತೀವಿ. ಅದಾದಮೇಲೆ ಪರಿಪೂರ್ಣವಾದ ಟ್ರೀಟ್ಮೆಂಟು ಕ್ಯಾನ್ಸರ್ಗೆ ಅಂತಂದರೆ ಒಂದು ಕೀಮೊಥೆರಪಿ, ಇನ್ನೊಂದು ರೇಡಿಯೋಥೆರಪಿ.
ಹ್ಮ್. ಹ್ಮ್ ಹ್ಮ್.
ಈಗ ನಾವು ಪರಿಪೂರ್ಣವಾದ ಗಂಟನ್ನ ಮತ್ತು ಎದೆಯನ್ನು ತೆಗೆದು ಪರೀಕ್ಷೆ ಕಳಿಸಿ ರಿಪೋರ್ಟ್ ಬಂದ ಮೇಲೆ ನಾವು ಇದು ಯಾವ ಥರ ಕ್ಯಾನ್ಸರ್ ಅಂತೇಳಿ ಕೀಮೊಥೆರಪಿ ಇಂಜೆಕ್ಷನ್ ರೂಪದಲ್ಲಿ ಕೊಡೋದಕ್ಕೆ ಕೀಮೊಥೆರಪಿ, ಎಕ್ಸ್ರೇ ರೂಪದಲ್ಲಿ ಕೊಡೋಕ್ಕೆ ರೇಡಿಯೇಷನ್ ಅಂತ ಕರಿತೀವಿ.
ಹ್ಮ್.
ಸೊ ಹಾಗಾಗ್ಬಿಟ್ಟು ಕೀಮೊಥೆರಪಿನ ಕೊಡ್ತೀವಿ ಪೇಷಂಟ್ಗೆ. ಇಪ್ಪತ್ತೊಂಬತ್ತು ದಿನಕ್ಕೊಂದ್ಸಾರಿ ಬ್ಲಡ್ ಟೆಸ್ಟ್ ಎಲ್ಲ ಮಾಡಿಸ್ಬಿಟ್ಟು ಆರೋಗ್ಯ ಚೆನ್ನಾಗಿದೆಯಾ ನೋಡ್ಬಿಟ್ಟು.
ಹ್ಮ್. ಅಂದ್ರೆ ಅವರು ಬದುಕಿರೋವರೆಗೂ ಮಾಡಿಸ್ಕೊಳ್ಳೇಬೇಕಾ ಅದು?
ಆರು ಸೈಕಲ್ ಇರುತ್ತೆ ಕೀಮೊಥೆರಪಿ ಅಂದರೆ ಆರೇ ಸೈಕಲ್ಲು, ತಿಂಗಳಿಗೊಂದೊಂದು ಸಾರಿ ಆರು ಆರು ಸಾರಿ.
ಹ್ಮ್. ಹ್ಮ್ ಹ್ಮ್.
ಕೆಲವರಿಗೆ ಹಾರ್ಮೋನ್ ಥೆರಪಿ ಅಂತ ಬೇಕು, ಟೊಮಾಕ್ಸಿಫೆನ್ ಅಂತ ಒಂದು ಮಾತ್ರೆ ಬರುತ್ತೆ, ಅದನ್ನ ಐದು ವರ್ಷ ಸತತವಾಗಿ ತಗೋಬೇಕು, ಒಂದಿನನೂ ಬಿಡಬಾರ್ದು. ಅದು ಯಾವ್ದ್ರ ಮೇಲೆ ಅವಲಂಬಿಸಿದೆ, ಯಾವ ಥರ ಕ್ಯಾನ್ಸರ್ ಇದು ಅದ್ರ ಮೇಲೆ.
ಹ್ಮ್. ಸರ್, ಯಾವುದೇ ಕ್ಯಾನ್ಸರ್ ಆಗಲಿ ಒಂದ್ ಸರ್ತಿ ಅದು ಆಪರೇಷನ್ ಎಲ್ಲ ಮಾಡಿ ತೆಗೆದು ಇದೆಲ್ಲ ಚಿಕಿತ್ಸೆಯ ನಂತರ ಮತ್ತೆ ಬರುವಂತಹ ಸಾಧ್ಯತೆ ಇರುತ್ತಾ?
ಕೆಲವು ಕ್ಯಾನ್ಸರ್ ಮಾತ್ರ ರಿಕರ್ ಆಗೋ ಸಾಧ್ಯತೆ ಇದೆ, ಮತ್ತೆ ಮರುಕಳಿಸೋ ಸಾಧ್ಯತೆ ಇದೆ ಕೆಲವು ಕ್ಯಾನ್ಸರು, ಎಲ್ಲ ಕ್ಯಾನ್ಸರು ಇಲ್ಲ.
ಹ್ಮ್. ಹ್ಮ್. ಹ್ಮ್.
ಪರಿಪೂರ್ಣವಾಗಿ ಅವರು ಟ್ರೀಟ್ಮೆಂಟ್ ತಗೊಂಡು ಚೈತನ್ಯನ ಇಂಪ್ರೂವ್ ಮಾಡ್ಕೊಂಬಿಟ್ರೆ ಮತ್ತೆ ಬರೋ ಸಾಧ್ಯತೆ ಕಡಿಮೆ. ನೂರಕ್ಕೆ ನೂರು ಭಾಗ ವಾಸಿ ಅಂತ ಹೇಳಕ್ ಬರಲ್ಲ.
ಸಾಧ್ಯತೆ.
ಸ್ಟೇಜ್ ಫೋರ್ ತ್ರೀಲಿ ಕೆಲವ್ರಿಗೆ ಮಾತ್ರ ಬರೋ ಸಾಧ್ಯತೆ ಇದೆ ಮೇಡಮ್.
ಹ್ಮ್. ಸ್ತನ ಕ್ಯಾನ್ಸರ್ಗೆ ಮುಖ್ಯವಾಗಿ ಏನು ಕಾರಣಗಳಿರುತ್ತೆ?
ಖಚಿತವಾದ ಕಾರಣ ಇಂಥವ್ರಿಗೆ ಈ ಹ್ಯಾಬಿಟ್ಟಿಂದನೇ ಬರುತ್ತೆ ಅಂತ ನಿಖರವಾದ ಒಂದು ದಾಖಲೆಗಳಾಗಿಲ್ಲ.
ಹ್ಮ್.
ಆದರೆ ನಾವು ಲೈಫ್ ಸ್ಟೈಲ್, ಸ್ಮೋಕಿಂಗ್ ಇರ್ಬೋದು, ಅದು ಸೆಲ್ಸನ್ನು ಹಾಳು ಮಾಡುತ್ತೆ.
ಹ್ಮ್.
ಆಲ್ಕೋಹಾಲ್ ಇರ್ಬೋದು, ಅದು ಸೆಲ್ಸನ್ನು ಹಾಳು ಮಾಡುತ್ತೆ.
ಹ್ಮ್.
ಹೈ ಫ್ಯಾಟಿ ಫುಡ್ ಇರ್ಬೋದು, ಅದು ಡಿ ಎನ್ ಎ ಸೆಲ್ಸ್ ಅಂತ ಹೇಳಿದ್ನಲ್ಲ, ಅದನ್ನು ಹಾಳು ಮಾಡುತ್ತೆ.
ಹ್ಮ್.
ಒಬ್ಬ ಕೆಟ್ಟವನಿದ್ದು ಅವನ ಪಕ್ಕ ಇನ್ನೊಬ್ಬ ಕೆಟ್ಟವನಾಗಿ, ಅವನ ಪಕ್ಕ ಇನ್ನೊಬ್ಬ ಕೆಟ್ಟವನು, ಹೀಗೆ ಡಿ ಎನ್ ಎಗಳು ಹಾಳಾಗಿ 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 ಒಂದು ಗುಂಪಾದಾಗ ಅದೇ ಕ್ಯಾನ್ಸರ್ ಗಂಟಾಗುತ್ತೆ.
ಹ್ಮ್. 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 ಈ ಸ್ತನ ಕ್ಯಾನ್ಸರ್ ಹೆಚ್ಚಾಗಿ ಹೆಣ್ಣು ಮಕ್ಕಳಿಗೆ ಬರುತ್ತೆ ಅಂತ ಹೇಳಿದ್ರಿ.
ಹೌದು, ಬರುತ್ತೆ ಮೇಡಮ್, ಕಡಿಮೆ.
ಗಂಡು ಮಕ್ಕಳಿಗೂ ಬರುತ್ತೆ, ಆದ್ರೆ ಅತಿ ಕಡಿಮೆ ಸಾಧ್ಯತೆ. ಯಾಕೆ ಹೆಣ್ಣು ಮಕ್ಕಳಿಗೆ? ಅದಕ್ಕೇನಾದ್ರೂ ಈ ಹಾರ್ಮೋನ್ ವ್ಯತ್ಯಾಸಗಳು?
ಹಾರ್ಮೋನ್ ಅಂತ ಈಸ್ಟ್ರೋಜನ್ ಪ್ರೊಜೆಸ್ಟ್ರಾನ್ ಅಂತ ಹಾರ್ಮೋನ್ ಇದೆಯಲ್ಲ ಮೇಡಮ್, ಆ ಈಸ್ಟ್ರೋಜನ್ ಹಾರ್ಮೋನು ಈಕ್ವಲ್ ಆಗಿ ಇಲ್ಲದೇ ಇದ್ದಾಗ ಅಥವಾ ವ್ಯತ್ಯಾಸವಾಗಿ ದೇಹ ಪ್ರಕೃತಿ ಬದಲಾವಣೆ ಆದಾಗ ಅವ್ರಿಗೆ ಕ್ಯಾನ್ಸರ್ ಬರೋ ಸಾಧ್ಯತೆ ಇರುತ್ತೆ.
ಹ್ಮ್. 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 ಈಗ ಕ್ಯಾನ್ಸರ್ ಅಲ್ಲದ ಗಂಟುಗಳಿಗೆ ಏನ್ ಕಾರಣಗಳಿರಬಹುದು?
ಕಾರಣಗಳು ಖಚಿತವಾಗಿ ಫೈಬ್ರೋಡಿನೋಮಾ ಅಂತ ಒಂದು ಉದಾಹರಣೆ ಕೊಟ್ಟನಲ್ಲ, ಇದಕ್ಕೆ ಇಂಥವ್ರಿಗೆ ಫೈಬ್ರೋಡಿನೋಮಾ ಬರುತ್ತೆ, ಇದರಿಂದನೇ ಫೈಬ್ರೋಡಿನೋಮಾ ಬರುತ್ತೆ ಅಂತಲ್ಲ.
ಹ್ಮ್.
ಒಂದು ಸೆಲ್ಲು ಇನ್ನೊಂದು ಸೆಲ್ಗೆ ಅಂಟ್ಕೊಂಬಿಟ್ಟು ಅದರ ಚಲನವಲನಗಳು ನಿಂತೋದಾಗ ಒಂದು ಮೂಲೆಯಲ್ಲಿ ಇರುತ್ತೆ.
ಹ್ಮ್
ಉದಾಹರಣೆಗೆ ನಾವೇನಾದ್ರು ಒಂದು ವಸ್ತುನ ಡಸ್ಟ್ಬಿನ್ಗೆ ಹಾಕಿರ್ತೀವಿ, ಅದಲ್ಲೇ ಇರ್ತದಲ್ಲ, ಹಾಗೆ ಬೇಡದೇ ಇದ್ದ ವಸ್ತು ಪ್ರಕೃತಿ ಜೊತೆ ಸ್ಪಂದಿಸದೇ ಇದ್ದಾಗ ಅದು ಒಂದು ಮೂಲೆ ಗುಂಪಾಗುತ್ತೆ.
ಹ್ಮ್ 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 ಹ್ಮ್
ಕರೆಕ್ಟ್ ವರ್ಡು ಮೂಲೆ ಗುಂಪಾಗುತ್ತೆ. ಆ ಮೂಲೆ ಗುಂಪು ಸೇರಿ ಸೇರಿ ಅದನ್ನೇ ಫೈಬ್ರೋಡಿನೋಮ್ ಅಂತೀವಿ.
ಅದಕ್ಕೆಲ್ಲ ಏನು ಚಿಕಿತ್ಸೆ ಇದೆ ಸರ್?
ತೆಗೆಯೋದು ಒಂದೇ ಆಪರೇಷನ್ ಒಂದೇ.
ಹ್ಮ್ ಅಂದ್ರೆ ಎಲ್ಲ ಫೈಬ್ರೋಎಡೆನಮಗಳನ್ನು ತೆಗೆಸ್ಕೋಬೇಕಾ, ಅಥವಾ ಕೆಲವು ವೈದ್ಯರು ಹೇಳ್ತಾರೆ ಇಲ್ಲ ಏನು ತೊಂದರೆ ಇರಲ್ಲ, ಅದು ತುಂಬಾ ದೊಡ್ಡದಾದ್ರೆ ಮಾತ್ರ ತೆಗಿಬಹುದು ಅಂತ ಹೇಳ್ತಾರೆ.
ಖಂಡಿತ ಎರಡು ಸ್ತನಗಳಿಗೂ ಕಂಪೇರ್ ಮಾಡಿದಾಗ ವ್ಯತ್ಯಾಸವಾಗಿ ಕಂಡಾಗ ತೀರಾ ದಪ್ಪ ಆದಾಗ ಆಪರೇಷನ್ ಮಾಡಿ ತೆಗಿತೀವಿ.
ಹ್ಮ್ ಹ್ಮ್ ಹ್ಮ್
ಇಲ್ಲದೇ ಹಾಗೆ ಬಿಟ್ಟರೂ ಏನು ತೊಂದರೆ ಆಗೋದಿಲ್ಲ.
ಈಗ ಅದು ಬೆಳೀತಾ ಇರುತ್ತಾ ಬೆಳವಣಿಗೆ?
ಖಂಡಿತ ನಿಧಾನಕ್ಕೆ ಬೆಳೀತಾ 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 ಇರ್ತದೆ.
ಕೆಲವರು ಹೇಳ್ತಾರೆ ಬೆಳೆಯೋದೇ ಇಲ್ಲ ಅದು. ಹ್ಮ್ ಹ್ಮ್
ಒಂದು ಸಾರಿ ಅದು ಅಬ್ನಾರ್ಮಲ್ ಸೆಲ್ಸ್ ಡೆವಲಪ್ ಆದರೆ ಇನ್ನೊಂದು ಅಬ್ನಾರ್ಮಲ್ ಸೆಲ್ ಅಲ್ಲಿ ಬಂದು ಕೂತ್ಕೊಳ್ಳುತ್ತಲ್ಲ, ಒಂದರಿಂದ ಎರಡು, ಎರಡರಿಂದ ನಾಲ್ಕು, ನಾಲ್ಕರಿಂದ ಎಂಟು, ಹೀಗೆ ಬೆಳೀತಾ ಹೋಗ್ತದೆ.
ಹ್ಮ್ ಹ್ಮ್ ಹ್ಮ್
ಸ್ಥಗಿತವಾಗಿ ಯಾವ ಕಾಯಿಲೆನೂ ಇರಲ್ಲ, ಯಾವ ಗಂಟುಗಳು ಇರಲ್ಲ.
ಅದಕ್ಕೇನು ಸರ್ ಚಿಕಿತ್ಸೆ? ಹ್ಮ್ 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 ಹ್ಮ್
ಶಸ್ತ್ರಚಿಕಿತ್ಸೆ ಒಂದೇ ಇದಕ್ಕೆ ಉತ್ತರ ಫೈಬ್ರೋಡಿನೋಮಕ್ಕೆ. ಫೈಬ್ರೋ ಅಡಿನೋಸಿಸ್ ಅಂತ ಹೇಳಿದ್ನಲ್ಲ, ಅದಕ್ಕೆ ಪ್ರಕೃತಿನೇ ಒಂದು ಉತ್ತರ.
ಹ್ಮ್ ಹ್ಮ್
ದಿನೇ ದಿನೇ ಸರಿ ಆಗುತ್ತೆ, ಮತ್ತೆ ಮುಂದಿನ ತಿಂಗಳು ಮುಟ್ಟಾಗೋದಕ್ಕೂ ಮುಂಚಿತವಾಗಿ ನೋವು ಬರುತ್ತೆ, ಮತ್ತೆ ಸರಿ ಆಗ್ತಾರೆ.
ಸರಿ ಆಗುತ್ತೆ.
ಹಾಂ,
ಕೆಲವು ಸರ್ತಿ ನೋವು ಬರಲ್ಲ, ಕೆಲವು ಸರ್ತಿ ಬರುತ್ತೆ.
ಕೆಲವ್ರಿಗೆ ನೋವು ಬರಲ್ಲ, ಕೆಲವು ಸರಿ ನೋವು ಬರಲ್ಲ, ತಿಂಗಳು ತಿಂಗಳು ಬರುತ್ತೆ ಅಂತೇನಿಲ್ಲ.
ಹ್ಮ್ ಹ್ಮ್ ಹಾಂ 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 ಸರ್, ಈಗ ಈ ಗೆಡ್ಡೆಗಳು ಸ್ತನಗಳಲ್ಲಿ ಆದಾಗ, ಸ್ತನದ ಸುತ್ತಮುತ್ತ ಆದಾಗ ಮಾತಾಡಿದ್ವಿ. ಇನ್ನು ಬೇರೆ ಬೇರೆ ಕಡೆ ಈ ಕೈಗಳಲ್ಲಿ, ಹೊಟ್ಟೆ ಭಾಗದಲ್ಲಿ, ಸೊಂಟದ ಭಾಗದಲ್ಲಿ ಎಲ್ಲ ಗಂಟುಗಳು ಕೈಗೆ ಸಿಗುತ್ತೆ, ಅದೇನು ನೋವಿರಲ್ಲ ಏನಿರಲ್ಲ, ಹಿಂಗೆ ಉಜ್ಜುವಾಗ ಎಲ್ಲ ಕೈಗೆ ಸಿಗುತ್ತೆ. ಅದೆಲ್ಲ ಏನಿರ್ಬೋದು?
ಹಾಂ, ಒಳ್ಳೆ ಪ್ರಶ್ನೆ.
ಹ್ಮ್
ಸ್ತನ ಒಂದು ಬಿಟ್ಟು ಮಿಕ್ಕದ ಕಡೆ ಎಲ್ಲ ಕಡೆನೂ ಗಂಟುಗಳು ಬರೋ ಸಾಧ್ಯತೆ ಇರ್ತದೆ. ಕೈಯಲ್ಲಿ ಬರ್ಬೋದು, ಕಾಲಲ್ಲಿ ಬರ್ಬೋದು, ಹೊಟ್ಟೆಯಲ್ಲಿ ಬರ್ಬೋದು. ಅದು ನಾವು ಫ್ಯಾಟ್ ಅಂತೀವಲ್ಲ, ಬೊಜ್ಜು, ಅದು ಗಂಟಾಗುತ್ತೆ.
ಹ್ಮ್ ಹ್ಮ್
ಅದಕ್ಕೆ ನಾವು ಲೈಪೋಮಾ ಅಂತ ಕರಿತೀವಿ. ಸೊ ಲೈಪೋಮಾ ಎಲ್ಲಿ ಬೇಕಾದ್ರೂ ಆಗ್ಬೋದು, ಬ್ರೈನು, ಕಣ್ಣು ಬಿಟ್ಟು.
ಹ್ಮ್
ಇದನ್ನ ಯೂನಿವರ್ಸಲ್ ಟ್ಯೂಮರ್ ಅಂತ ಕರಿತೀವಿ ಲೈಪೋಮಾನ.
ಹ್ಮ್ ಹ್ಮ್
ಕರಳಲ್ಲಿ ಬೇಕಾದ್ರೂ ಲೈಪೋಮಾ ಆಗ್ಬೋದು, ಕಾಲಲ್ಲಿ ಬೇಕಾದ್ರೂ ಆಗ್ಬೋದು, ಕೈಯಲ್ಲೂ ಸಾಮಾನ್ಯವಾಗಿ ಎಲ್ಲರಿಗೂ ಕಾಣಂಗೆ ಇರ್ತದೆ.
ಹ್ಮ್
ಸುಮಾರು ಜನ ಹೆಣ್ಮಕ್ಳಿಗೆ ಆಗಲಿ ಗಂಡು ಮಕ್ಕಳಿಗೆ ಆಗಲಿ
ಹಿಂಗೆ ಏನೋ ಉಜ್ಕೋತಿರ್ತಾರೆ, ಒಂದ್ಸರ್ತಿ ಗಂಟು ಕಾಣಿಸುತ್ತೆ, ಭಯ ಬಿದ್ಬಿಟ್ಟು ಡಾಕ್ಟರ್ ಹತ್ರ ಹೋಗ್ತಾರೆ.
ಒಂದು, ಎರಡು, ಮೂರು, ನೂರವರೆಗೂ ಸಿಗೋ ಸಾಧ್ಯತೆ ಇದೆ.
ಹ್ಮ್ ಹ್ಮ್
ಮಲ್ಟಿಪಲ್ ಲೈಪೋಮಾ ಅಂತ ಅಂದರೆ ಸುಮಾರಿರೋದು.
ಹ್ಮ್ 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 ಹ್ಮ್
ಕೈಯಲ್ಲೇ ಹುಡುಕಿದ್ರೆ ಒಂದು ಐದು ಆರು ಸಿಗುತ್ತೆ.
ಅದೇನು ಕಾರಣ ಇರಬಹುದು ಸರ್?
ಫ್ಯಾಟ್ ಅದು ಬೊಜ್ಜು, ಬೊಜ್ಜು ಗಟ್ಟಿ ಆಗುತ್ತೆ, ಬಿಟ್ಟರೆ ಇನ್ನೇನಿಲ್ಲ.
ಓ ಹಾಂ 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 ಅದನ್ನ ಹೇಗೆ ಸರಿ ಮಾಡ್ಕೋಬೋದು?
ಕಾಯ ಅದು ಒಂದಾದರೆ ತೆಗಿತೀವಿ, ಪರೀಕ್ಷೆ ಕಳಿಸ್ತೀವಿ.
ಅಂದರೆ ಏನೋ ವೈದ್ಯರ ಹ್ಮ್ ಹ್ಮ್
ಒಂದು ಹತ್ತು ಇಪ್ಪತ್ತು ಇದ್ದರೆ ಎಲ್ಲ ಕುಯ್ದಂಗೆ ಕುಯ್ದಂಗೆ ಆಗುತ್ತೆ. ಅದರಿಂದ ಅವ್ರಿಗೆ ಅಶೂರೆನ್ಸ್ ಕೊಡ್ತೀವಿ, ಇದು ಕೆಟ್ಟ ಕಾಯಿಲೆ ಅಲ್ಲ, ನಿನ್ನ ಗಂಟು ನಿನ್ನ ಹೊಟ್ಟೆಯಲ್ಲಿ ಬರ್ತದಲ್ಲ ಬೊಜ್ಜು, ಅದು ಗಂಟು ರೂಪದಲ್ಲಿದೆ, ಹಾಗಾಗ್ಬಿಟ್ಟು ಇದು ಯಾವುದೇ ಕಾರಣಕ್ಕೂ ನಿನಗೆ ತೊಂದರೆ ಕೊಡೋದಿಲ್ಲ, ನೀವೇನು ಗಾಬರಿ ಆಗೋದು ಬೇಡ ಅಂತೇಳಿ ಅವ್ರ ಅಶೂರೆನ್ಸು ಮತ್ತು ರೆಗ್ಯುಲರ್ ಫಾಲೋಅಪ್ಗೆ ಕರಿತೀವಿ.
ಹ್ಮ್ ಹ್ಮ್ ಹಾಂ ಹಾಂ ಹ್ಮ್ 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 ಅದೆಲ್ಲ ಬದುಕಿಗೇನು ತೊಂದರೆ ಆಗೋ ಥರದ ಸಮಸ್ಯೆಗಳಲ್ಲ.
ಅವರ ದೈನಂದಿನ ಚಲನೆಗೆ ಮತ್ತು ಆಯಸ್ಸು, ಬದುಕು, ಯಾವ ಆಟಿಟ್ಯೂಡ್ಗೂ ಯಾವುದೇ ವಿಧವಾದ ಡಿಸ್ಟರ್ಬೆನ್ಸು ತೊಂದರೆನೂ ಕೊಡೋದಿಲ್ಲ.
ಹ್ಮ್ ಹ್ಮ್ ಕಾರ್ಯಕ್ರಮದ ಆರಂಭದಲ್ಲೇ ಹೇಳಿದ ಹಾಗೆ ಈಗ ಕೈಯಲ್ಲಿ ನಮಗೆ ಮೊಬೈಲ್ ಅನ್ನುವಂಥದ್ದು ಒಂದು ಇರೋದ್ರಿಂದ ಎಲ್ಲದಕ್ಕೂ ಟ್ರೀಟ್ಮೆಂಟ್ ಅನ್ನು ನೋಡ್ತಾರೆ. ಉಜ್ಜಿ ಸರಿ ಮಾಡಬಹುದು ಅಥವಾ ಇದನ್ನ ತಿಂದ್ರೆ ಕರ್ಗೋಗುತ್ತೆ ಗೆಡ್ಡೆಗಳು, ಈ ತರದ್ದೇನೇನೋ ಇರುತ್ತೆ ಅದರಲ್ಲಿ. ತಜ್ಞ ವೈದ್ಯರಾಗಿ ಇದಕ್ಕೆ ನಿಮ್ಮ ಅಭಿಪ್ರಾಯ ಏನು?
ಇದು ಸುಳ್ಳು ಮಾಹಿತಿ ಜನಗಳಲ್ಲಿ ನೀಡ್ತಕ್ಕಂಥ ಒಂದು ವೈಖರಿ ಅಥವಾ ಉದ್ಯೋಗನ ಇವರು ಕಲ್ಪಿಸ್ಕೊಂಡ್ಬಿಟ್ಟಿದ್ದಾರೆ. ಪೇಷಂಟ್ನೇ ನೋಡಿರೋದಿಲ್ಲ, ಯಾವ ಚಿಹ್ನೆ ಅಂತ ಗೊತ್ತಿಲ್ಲ, ಯಾವ ಬ್ಯಾಕ್ಟೀರಿಯಾ ಅಂತ ಗೊತ್ತಿಲ್ಲ, ಯಾವ ವೈರಸ್ ಅಂತ ಗೊತ್ತಿಲ್ಲ, ಯಾವ ಫಂಗಸ್ ಅಂತ ಗೊತ್ತಿಲ್ಲ, ಬೆಳ್ಳುಳ್ಳಿ ತಗೊಂಡು ಉಜ್ಕೊಳ್ಳಿ ಅಂತ ಹೇಳ್ತಾರೆ. ಸೊ ಇದು ಉಜ್ಕೊಂಡ್ಮೇಲೆ ದೊಡ್ಡ ಗಾಯ ಆಗ್ತದೆ. ಗಾಯ ಆದ್ಮೇಲೆ ನೋಡಿ ಸ್ವಾಮಿ ಹಿಂಗ್ ಮಾಡ್ಕೊಂಡ್ವಿ ಅನ್ಕೊಂಬಿಟ್ಟು ಆಮೇಲೆ ತಜ್ಞ ವೈದ್ಯರ ಮೊರೆ ಹೋಗ್ತಾರೆ. ಯಾರೇ ಯೂಟ್ಯೂಬಲ್ಲಿ ಹೇಳಿದ್ರು ಅದನ್ನ ದಯವಿಟ್ಟು ಫಾಲೋ ಮಾಡಬೇಡಿ. ಇದು ನನ್ನ ಒಂದು ವಿನಂತಿ.
ತಜ್ಞ ವೈದ್ಯರನ್ನ ಭೇಟಿಯಾಗಿ
ಖಂಡಿತವಾಗಿ ನಿಮ್ಮ ಹತ್ತಿರದಲ್ಲಿರೋ ವೈದ್ಯರನ್ನ ಕಾಣಿ. ಅವ್ರ ಲೆವೆಲ್ ಅಲ್ಲಿ ಆಗ್ಲಿಲ್ಲ ಅಂತಂದ್ರೆ ಅವರು ನಿಮ್ಗೆ ಸಲಹೆಯನ್ನು ಕೊಡ್ತಾರೆ, ತಜ್ಞ ವೈದ್ಯರಿಗೆ ರೆಫರೆನ್ಸ್ ಕೊಡ್ತಾರೆ. ಅಲ್ಲಿ ನೀವು ಖಂಡಿತವಾಗಿ ನಿಮ್ಗೆ ಒಳ್ಳೇದಾಗತ್ತೆ. ಇಲ್ಲಾಂದ್ರೆ ಮೂಢನಂಬಿಕೆಗಳೇ ನೀವು ಬಲಿ ಆಗ್ತೀರಾ.
ಸರ್, ಈಗ ಕ್ಯಾನ್ಸರ್ ಅನ್ನೋದು ಹಾರ್ಮೋನ್ ವ್ಯತ್ಯಾಸದಿಂದ ಅಥವಾ ಯಾಕೆ ಬರುತ್ತೆ, ಯಾರಿಗೆ ಬರುತ್ತೆ ಅಂತ ಹೇಳಕ್ ಬರಲ್ಲ ಅಂತ ನೀವೇ ಹೇಳಿದ್ರಿ.
ಖಂಡಿತ.
ಆದರೂ ನಾವು ಮುನ್ನೆಚ್ಚರಿಕೆ ಕ್ರಮವಾಗಿ ನಮ್ಮ ಜೀವನ ಶೈಲಿಯನ್ನ ಚೆನ್ನಾಗಿಟ್ಕೋಬೇಕು, ಇದರಿಂದ ತಡೆಗಟ್ಟಬಹುದು ಅಂತ ಹೇಳೋದಾದ್ರೆ ಯಾವ ತರದ ಜೀವನ ಶೈಲಿಯನ್ನ ರೂಢಿಸ್ಕೊಳ್ಬೇಕು?
ಸರಳ ಜೀವನ ಶೈಲಿ, ತರಕಾರಿ ಹೆಚ್ಚು ತಿನ್ನೋದು, ಮದ್ಯಪಾನ ಧೂಮಪಾನನ ಬಿಡೋದು, ನಾನ್ ವೆಜ್ಜನ್ನ ಆದಷ್ಟು ಕಡಿಮೆ ಮಾಡೋದು.
ಅದು ಯಾಕೆ ಇರ್ಬೋದು ಸರ್?
ಬೊಜ್ಜು ಮತ್ತೆ ಮೆಟಬಾಲಿಸಮ್ ಚೇಂಜ್ ಆಗುತ್ತಲ್ಲ ದೇಹ ಪ್ರಕೃತಿಯಲ್ಲಿ, ಅದರದೇ ಆದ ಕೆಟ್ಟ ಪರಿಣಾಮಗಳು. ದಿನಾ ಬೊಜ್ಜು ತಿಂದ್ಕೊಂಡು ಹೋದ್ರೆ ನಾವು ದಪ್ಪ ಆಗ್ತೀವಿ, ನಮ್ ಲಿವರ್ ಕೆಲಸ ಮಾಡೋದಿಲ್ಲ ಸರಿಯಾಗಿ. ಹಾಗಾಗ್ಬಿಟ್ಟು ಆದಷ್ಟು ತರಕಾರಿ ಊಟನ ಜಾಸ್ತಿ ಮಾಡಿ, ಹಸಿ ತರಕಾರಿಗಳನ್ನ ತಿನ್ನಿ, ಎಕ್ಸಸೈಸ್ ಮಾಡಿ, ನಿಮ್ಮ ಪ್ರಶ್ನೆಗಳನ್ನ ಮುಕ್ತವಾಗಿ ಕೇಳಿ. ನಾಚ್ಕೊಳ್ಳೋದು ದಯವಿಟ್ಟು ಯಾರೂ ನಾಚ್ಕೊಳ್ಳೋದು ಬೇಡ. ನಿಮ್ಮ ಡಾಕ್ಟರ್ ತಾನೆ, ಹತ್ತಿರದಲ್ಲಿರೋ ಡಾಕ್ಟರ್. ಪ್ರತಿ ಸಾರಿಗೂ ನುರಿತ ವೈದ್ಯರನ್ನು ಸೀನಿಯರ್ ಕನ್ಸಲ್ಟೆಂಟ್ನೇ ಕೇಳ್ಕೊಂಬನ್ನಿ ಅಂತ ಹೇಳಲ್ಲ. ನಿಮ್ಮ ಡಾಕ್ಟರ್ ಹತ್ರನೇ ಹೋಗಿ ನಂಗೆ ಹಿಂಗೆ ವ್ಯತ್ಯಾಸ ಆಗ್ತಿದೆ, ಚರ್ಮದಲ್ಲಿ ವ್ಯತ್ಯಾಸ ಆಗ್ತಿದೆ, ನನಗೇನೋ ಒಂದು ಗಂಟು ಕಾಣಿಸ್ಕೊತಾ ಇದೆ, ಅಥವಾ ನನ್ನ ಕುತ್ತಿಗೆ ಮೇಲೆ ಏನೋ ಒಂದು ಹರಳು ತರ ಕಾಣಿಸ್ತಿದೆ, ಇದನ್ನೆಲ್ಲ ಹೋಗಿ ದಯಮಾಡಿ ಮುಕ್ತವಾಗಿ ಅವ್ರ ಜೊತೆ ಚರ್ಚೆ ಮಾಡಿ ನಿಮ್ಮ ಸಂಶಯನ ನಿವಾರಣೆ ಪಡ್ಕೊಳ್ಳಿ.
ಇನ್ನ ಕೆಲವರು ಈ ಗಂಟುಗಳು ಈ ಕತ್ತಿನ ಭಾಗದಲ್ಲಿ, ಮುಖದ ಭಾಗದಲ್ಲಿ ಎಲ್ಲ ಆಗುತ್ತೆ ಸರ್, ಅದೆಲ್ಲ ಕ್ಯಾನ್ಸರ್ ಗಡ್ಡೆಗಳ?
ಎಲ್ಲಾ ಗಂಟುಗಳು ಕ್ಯಾನ್ಸರ್ ಗಂಟುಗಳಲ್ಲ ಅಂತ ಮೊದಲೇ ಹೇಳಿದ್ದೀನಿ. ಇವು ಬೇರೆ ಬೇರೆ ರೂಪದ ಒಂದು ಗಂಟುಗಳು. ಪಾಲಿಪ್ ಅಂತೀವಿ, ಈ ಕುತ್ತಿಗೆ ಮುಂದೆ ಅಥವಾ ಕಣ್ಣು ಮುಂದ್ಗಡೆ, ಇವೆಲ್ಲ ಮುಖ ತುಂಬಾ ಇರ್ತದೆ, ಕುತ್ತಿಗೆ ಮೇಲೆ ಇರ್ತದೆ, ಕೈ ಕಾಲ್ ಮೇಲೆ ಇರ್ತವೆ.
ಈ ವಾರ್ಡ್ಸ್ ತರ ಆಗುತ್ತಲ್ಲ,
ವಾಟ್ಸ್ ಅಂತಂದ್ರೆ ಹುಲ್ಲೂರಿ ಅಂತೀವಿ ನಾವು. ಅವು ಯಾವತ್ತೂ ಕ್ಯಾನ್ಸರ್ ಆಗೋದಿಲ್ಲ, ಕ್ಯಾನ್ಸರ್ ಚಿಹ್ನೆನೂ ಎಲ್ಲ ಕ್ಯಾನ್ಸರ್ ಗಂಟುಗಳು ಅವೇ ಬೇರೆ. ಈಗ ಉದಾಹರಣೆ ಟಿ ಬಿ ಗಂಟು, ಕುತ್ತಿಗೆಯಲ್ಲಿ ಗಂಟು ಕಾಣಿಸ್ಕೊತಾ ಇದೆ ನೋಡಿ, ಇಲ್ಲಿ ಹರಳು ಕಾಣಿಸ್ಕೊತಾ ಇದೆ ನಮ್ಮ ಹುಡುಗನ್ಗೆ ಅಂತ ತಂದೆ ತಾಯಿಗಳು ಕಂಪ್ಲೇಂಟ್ ಮಾಡ್ತಾರೆ. ಅದಕ್ಕೆ ನಾವು ಕೆಲವು ಪ್ರಶ್ನೆ ಕೇಳ್ತಿದ್ವಿ, ಇದು ಯಾವಾಗ ನೋಡ್ಕೊಂಡ್ರಿ ಒಂದು, ಎರಡನೇದು ಮಗು ಹೊಟ್ಟೆ ಹಸು ಕಡಿಮೆ ಆಗಿದೆಯಾ, ತೂಕ ಕಡಿಮೆ ಆಗ್ತಿದ್ಯಾ, ಸಾಯಂಕಾಲ ಜ್ವರ ಬರ್ತಾ ಇದೆಯಾ, ಕೆಮ್ಮಿದೆಯಾ, ಇವನ್ನೆಲ್ಲ ಕೇಳ್ಕೊತೀವಿ. ಈ ಸಿಂಪ್ಟಮ್ಸ್ ಜೊತೆಗೆ ನಾವು ಅದನ್ನ ಎಕ್ಸಾಮಿನ್ ಮಾಡಿ ನೋಡಿ, ಅದು ಒಂದಕ್ಕೊಂದು ಚೈನ್ ತರ ಅಂಟ್ಕೊಂಡಿದ್ರೆ ಮ್ಯಾಟೆಡ್ ಅಂತೀವಿ. ಹಾಗಿದ್ದಾಗ ಇಲ್ಲಮ್ಮ ಇದು ಕ್ಯಾನ್ಸರ್ ಅಲ್ಲ, ಟಿ ಬಿ ಕಾಯಿಲೆ ಅಂತ ಅವ್ರಿಗೆ ಟ್ರೀಟ್ಮೆಂಟ್ ನ ಶುರು ಮಾಡ್ತೀವಿ.
ಹ್ಮ್ ಸರ್, ಈಗ ಸ್ತನ ಕ್ಯಾನ್ಸರ್ ವಿಷಯಕ್ಕೆ ಬಂದ್ರೆ ಸರಿಯಾಗಿ ಹಾಲು ಉಡಿಸ್ಬೇಕು ಮಕ್ಕಳಿಗೆ, ಇದರಿಂದ ಸ್ತನ ಕ್ಯಾನ್ಸರ್ ಬರೋ ಚಾನ್ಸಸ್ ಕಡಿಮೆ ಅಂತೆಲ್ಲ ಹೇಳ್ತಾರೆ, ಅದು ನಿಜವಾ?
ಖಂಡಿತ ನಿಜ. ತಾವು ಬ್ಯೂಟಿನ ಕಳ್ಕೊಂಡ್ಬಿಡ್ತೀವಿ ಅಂತ ಅಂದ್ಬಿಟ್ಟು ಮೂರ್ ತಿಂಗಳಿಗೆ ಹಾಲು ನಿಲ್ಸ್ಬಿಡೋದು, ಸ್ಮೋಕಿಂಗು ಇವೆಲ್ಲ ಸೇರ್ಕೊಂಡಾಗ ಇದು ಒಂದು ಕಾರಣ.
ಹ್ಮ್ ಹ್ಮ್
ಪರಿಪೂರ್ಣವಾಗಿ ಒಂಬತ್ತರಿಂದ ಒಂದು ವರ್ಷದ ತನಕ ಮಗುಗೆ ಹಾಲುಣಿಸಿದ್ರೆ ತಾಯಿ ಆರೋಗ್ಯನೂ ಚೆನ್ನಾಗಿರುತ್ತೆ, ಮಗುನೂ ಚೆನ್ನಾಗಿ ಡೆವಲಪ್ ಮಾಡುತ್ತೆ, ಮಗುಗೆ ರೆಸಿಸ್ಟೆನ್ಸ್ ಪವರ್, ರೋಗ ನಿರೋಧಕ ಶಕ್ತಿ ಚೆನ್ನಾಗಿ ಬರುತ್ತೆ.
ಹ್ಮ್ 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 ಹ್ಮ್
ತಾಯಂದಿರು ದಯವಿಟ್ಟು ಮಗುನ ತಾಯಿ ಹಾಲಿಂದ ವಂಚಿತರಾಗಿ ಮಾಡಬಾರ್ದು.
ಹ್ಮ್ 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 ಈ ಹೈ ಪ್ರೊಲ್ಯಾಕ್ಟಿನ್ ಲೆವೆಲ್ ಎಲ್ಲ ಇರುತ್ತೆ ಕೆಲವರಿಗೆ. ಹೈ ಪ್ರೊಲ್ಯಾಕ್ಟಿನ್ ಲೆವೆಲ್ ಇದ್ದಾಗೆಲ್ಲ ಹಾಲು ಉಡಿಸ್ಬೇಡಿ ಅಂತೆಲ್ಲ ಅದಕ್ಕೆ ಟ್ರೀಟ್ಮೆಂಟ್ ಕೊಡ್ತಾರಲ್ಲ, ಆವಾಗೂ ಕೂಡ ಗಡ್ಡೆಗಳಾಗಬಹುದಾ?
ಹಾಲು ಯಾವಾಗಲೂ ಎದೆಯಿಂದ ಈಚೆ ಬರಬೇಕು, ಬಂದ್ರೇ ಅದು, ಇಲ್ಲ ಅಂದರೆ ಅದು ಅಲ್ಲೇ ಶೇಖರಣೆ ಆದರೆ ಮತ್ತೆ ಗ್ಯಾಲಕ್ಟೋಸಿಲ್ ಅಂತ ಒಂದು ಕಂಡೀಷನ್ ಬರ್ತದೆ.
ಹ್ಮ್ ಹ್ಮ್
ಇಲ್ಲ ಅಂದರೆ ನಾವೇ ಹೇಳ್ತೀವಿ ಕೈಯಲ್ಲಿ ಹೇಗೆ ಹಾಲನ್ನು ತೆಗೆಯೋದು, ಜಾಸ್ತಿ ಹಾಲು ಕೆಲವ್ರಿಗೆ ಬರ್ತದೆ, ಮಗುಗೆ ಜಾಸ್ತಿ ಆಗೋಯ್ತದೆ, ವಾಂತಿ ಮಾಡ್ಕತೆ ಅಂತ ಸಂದರ್ಭದಲ್ಲಿ ನಿಪ್ಪಲ್ನ ಕೊಟ್ಬಿಟ್ಟು ಎಕ್ಸ್ಪೆಲ್ ಮಾಡ್ತೀವಿ.
ಹ್ಮ್ ಹ್ಮ್
ಇಲ್ಲ ಅಂದರೆ ತಾಯಿಗೆ ಹೇಳ್ಕೊಡ್ತೀವಿ ಈ ಥರ ಮಾಡಿ ಹಾಲನ್ನ ಹೊರಗಡೆ ಹಿಂಡಿಯಮ್ಮ.
ಸರ್, ಈಗಿನ ಧಾವಂತದ ಬದುಕಿನಲ್ಲಿ ಕೆಲ್ಸಕ್ಕೆ ಹೋಗುವಂತಹ ಮಹಿಳೆಯರು ರಜೆ ಸಿಗಲ್ಲ, ಮಕ್ಕಳಿಗೆ ದಿನ ಪೂರ್ತಿ ಹಾಲು ಉಡ್ಸಕ್ಕಾಗಲ್ಲ, ಆ ಥರದವರೆಲ್ಲ ಏನ್ ಮಾಡಬಹುದು?
ಹಾಲು ತುಂಬಿ ಬಂದಾಗ ಎದೆ ನೋವು ಬರ್ತದೆ ಅಂತ ಸಂದರ್ಭದಲ್ಲಿ ಅವರೇ ಹಾಲನ್ನು ತೆಗೆದು ಚೆಲ್ಲಬೇಕು, ಬೇರೆ ದಾರಿನೇ ಇಲ್ಲ.
ಹ್ಮ್ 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 ಹ್ಮ್
ಮಗು ಒಂದು ಕಡೆ ಇರ್ತದೆ, ತಾಯಿ ಹತ್ತು ಎಂಟು ಕಿಲೋಮೀಟ್ರ್ ದೂರದಲ್ಲಿ ಕೆಲಸ ಮಾಡ್ತಿರ್ತಾರೆ, ರೆಸ್ಟ್ ರೂಮ್ಗೋ ಅಥವಾ ಊಟದ ಮನೆಗೋ ಹೋಗ್ಬಿಟ್ಟು ಹಾಲನ್ನು ತೆಗಿಬೇಕು
ಹ್ಮ್ ತೆಗಿಬೇಕು. ಅದನ್ನೂ ಮೀರಿ, ಇವೆಲ್ಲ ಕಾರಣಗಳನ್ನ ಮೀರಿ ಕ್ಯಾನ್ಸರ್ ಗೆಡ್ಡೆಗಳಾದ್ರೆ ಅದಕ್ಕೆ ಚಿಕಿತ್ಸೆ ಒಂದೇ ಪರಿಹಾರ.
ಖಚಿತವಾದ ಚಿಕಿತ್ಸೆ ಇದೆ, ಯಾರೂ ಹೆದರ್ಕೊಳ್ಳೋ ಅಂತ ಇಲ್ಲ.
ಹ್ಮ್
ನಾವು ಕೆಲವು ಸಾರಿ ಹೇಳ್ತೀವಿ ಪಬ್ಲಿಕ್ ಸ್ಪೀಚ್ಗೆಲ್ಲ ಹೋದಾಗ, ಕ್ಯಾನ್ಸರ್ ಕ್ಯೂರಬಲ್, ಕ್ಯಾನ್ಸರು ತಡೆಗಟ್ಟುವ ಅಥವಾ ಪರಿಪೂರ್ಣವಾಗಿ ವಾಸಿಯಾಗುವ ಕಾಯಿಲೆ ಯಾವಾಗ ಅಂತಂದರೆ ನೀವು ಮೊದಲೇ ಬಂದು ಡಾಕ್ಟ್ರನ್ನ ಕಂಡಾಗ ಅಂತ ಹೇಳ್ತೀವಿ.
ಹ್ಮ್ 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 ಕಂಡಾಗ ಹ್ಮ್ ಹ್ಮ್ ಸರ್, ಒಬ್ಬೊಬ್ರು ಬರ್ತಾರೆ ಆಗ್ಲೇ ಕೊನೆ ಸ್ಟೇಜು ಅಂತ ಹೇಳ್ತಿರಲ್ಲ, ಏನದು?
ಈ ಸ್ಟೇಜ್ ಅಂದರೆ ನಾಲ್ಕನೇ ಸ್ಟೇಜಿಗೆ ಬರ್ಬೇಕಾದ್ರೆ ಅವರ ನಾಚಿಕೆ ಸ್ವಭಾವನೇ ಮೂಲ ಕಾರಣ.
ಹ್ಮ್ ಹ್ಮ್
ಅಯ್ಯೋ ನಾವು ಹೆಂಗಪ್ಪ ಗಂಡಸ್ರು ಡಾಕ್ಟ್ರ್ ಹತ್ರ ತೋರಿಸೋದು, ನಾವು ಹೆಂಗಪ್ಪ ಆ ಡಾಕ್ಟ್ರಿಗೆ ತೋರಿಸೋದು ಅಂತ ಆ ಒಂದು ಸಂಕೋಚಿತ ಮನೋಭಾವನೆ ಇರೋದ್ರಿಂದ ಅವರು ನಾಚ್ಕೊಂಡು ಡಾಕ್ಟ್ರ್ ಹತ್ರ ಬರಲ್ಲ.
ಹ್ಮ್ ಹ್ಮ್
ಮೊದಲನೇ ಸ್ಟೇಜ್ಗೂ ಬರಲ್ಲ, ಎರಡನೇ ಸ್ಟೇಜ್ಗೂ ಬರಲ್ಲ, ಮೂರನೇ ಸ್ಟೇಜು ಅಥವಾ ನಾಲ್ಕನೇ ಸ್ಟೇಜಿಗೆ ಬರ್ತಾರೆ. ಯಾಕೆ ಬರ್ತಾರೆ ಅಂತಂದರೆ ಇದು ನೋವು ಕೊಡೋ ಗಂಟಲ್ಲ, ನೋವಿದ್ರೆ ಜನ ಬಾಧಕ ಮಾಡ್ತಾರೆ.
ಹ್ಮ್ ಹ್ಮ್
ಇದು ನೋವೇ ಕೊಡದೇ ಇರೋದ್ರಿಂದ ಅಯ್ಯೋ ಅದೇನಾಗುತ್ತೆ ಬಿಡು, ನೋವೇ ಇಲ್ವಲ್ಲ ಅಂತಂದ್ಬಿಟ್ಟು ಮಾಡೋ ಒಂದು ಇಗ್ನೋರೆನ್ಸಿ, ಇನ್ನೊಂದು ನಾಚಿಕೆ, ಇವೆರಡರಿಂದ ಸ್ಟೇಜ್ ಫೋರ್ಗೆ ಬಂದ್ಬಿಟ್ಟು ಅವರು ಸಫರ್ ಆಗ್ತಾರೆ.
ಹ್ಮ್ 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 ಹ್ಮ್
ಟರ್ಮಿನಲ್ ಸ್ಟೇಜಿಗೆ ಬಂದಾಗ ನಾವು ಏನೂ ಮಾಡ್ಲಿಕ್ಕೆ ಬರೋದಿಲ್ಲ, ಶಸ್ತ್ರಚಿಕಿತ್ಸೆ ಮಾಡ್ತೀವಿ, ಆ ಟ್ಯೂಮರ್ ಸೈಜನ್ನು ಕಡಿಮೆ ಮಾಡ್ತೀವಿ, ಕೀಮೋಥೆರಪಿ ಜಾಸ್ತಿ ಕೊಡೋ ಬದಲು ಕಡಿಮೆ ಕೊಡೋಣ ಅನ್ನೋ ಒಂದು ಮನೋಭಾವದಿಂದ ಟ್ಯೂಮರ್ ಸೈಜ್ನ ಕಡಿಮೆ ಮಾಡ್ತೀವಿ.
ಹ್ಮ್ ಹ್ಮ್
ಸ್ಟೇಜ್ ಫೋರಲ್ಲಿ ಇನ್ನೇನು ಮಾಡ್ಲಿಕ್ಕೆ ಬರೋದಿಲ್ಲ ಮೇಡಮ್.
ಹ್ಮ್ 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 ಈಗ ವೈದ್ಯಕೀಯ ವಿಜ್ಞಾನ ಇಷ್ಟೊಂದು ವೇಗವಾಗಿ ಬೆಳವಣಿಗೆ ಹೊಂದುತ್ತಾ ಇದೆ, ಇದಕ್ಕೆ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಅಂತ ಈಗ ಏನೂ ಇಲ್ಲ ಸರ್?
ಈಗ ರಿಸರ್ಚ್ ನಡೀತಾ ಇದೆ, ಪ್ರಿವೆನ್ಷನ್ನು ಹೇಗೆ ಮಾಡ್ಬೋದು, ಕ್ಯಾನ್ಸರ್ನ ಹೇಗೆ ತಡೆಗಟ್ಟಬೋದು, ಮುನ್ಸೂಚನೆಯಾಗಿ ಯಾವ ಮಾತ್ರೆ ತಗೊಂಡ್ರೆ, ಯಾವ ಹಾರ್ಮೋನ್ ತಗೊಂಡ್ರೆ ನಾವು ಮಾಡ್ಬೋದು ಅಂದ್ಬಿಟ್ಟು ಈಗ ನಡೀತಾ ಇದೆ.
ಹಾಂ ಹ್ಮ್ ಹ್ಮ್ ಹ್ಮ್
ಅದು ಪರಿಪೂರ್ಣತೆ ಇನ್ನೂ ಹೊಂದಿಲ್ಲ ಮೇಡಮ್, ಹಾಗಾಗ್ಬಿಟ್ಟು ಮಾರ್ಕೆಟಿಗೆ ಬಂದಿಲ್ಲ.
ಹ್ಮ್ ಹ್ಮ್ ಆದರೆ ಸಂಶೋಧನೆಗಳಾಗ್ತಾ ಇದೆ.
ಇದೆ ಸಂಶೋಧನೆಗಳು ಈಗ ನಡೀತಾ ಇದೆ, ವಿಗರಸ್ಸಾಗೆ ನಡೀತಾ ಇದೆ.
ಹ್ಮ್ ಹ್ಮ್ ನೀವು ಹೇಳಿದ ಹಾಗೆ ಪ್ರತಿ ತಿಂಗಳು ಸ್ವಂತ ತಾವೇ ಪರೀಕ್ಷೆಯನ್ನ ಮಾಡಿಕೊಳ್ಳುವುದರಿಂದ
ಪರೀಕ್ಷೆ ಮಾಡ್ಬೋದು. ತಜ್ಞ ವೈದ್ಯರ ಹತ್ರ ಹೋಗಿ ಪರೀಕ್ಷೆ ಮಾಡಿಸ್ಕೊಳ್ಳೋದನ್ನ ದಯವಿಟ್ಟು ಮರಿಬೇಡಿ
ಹ್ಮ್ ಈಗ ಪರೀಕ್ಷೆಗಳು ಅಂತ ಹೇಳಿದ್ರಿ, ಅವೆಲ್ಲ ತುಂಬಾ ದುಬಾರಿ ವೆಚ್ಚದಾಯಕವಾ ಹೇಗೆ?
ಮೇಡಮ್. ನಾವು ಮುಟ್ಟಿ ಪರೀಕ್ಷೆ ಮಾಡೋದಷ್ಟೇ.
ಹ್ಮ್
ಮುಟ್ಟಿ ಪರೀಕ್ಷೆ ಮಾಡಿ ನಮ್ಗೆ ಸಂಶಯ ಇದ್ದರೆ ಮಾತ್ರ ನಾವು ಸರಳ ಪರೀಕ್ಷೆ ಕಳಿಸ್ಕೊಡ್ತೀವಿ.
ಹ್ಮ್
ಸೂಜಿ ಪರೀಕ್ಷೆ ಅಂತ ಮೊದಲೇ ಹೇಳಿದ್ದೀನಿ, ಸ್ಕ್ಯಾನಿಂಗ್ ಅಂತ ಹೇಳಿದ್ದೀನಿ, ಮೆಮೊಗ್ರಫಿ ಅಂತ ಹೇಳಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಇವಿಷ್ಟೇ. ಅವು ಸಾವಿರದ ರೂಪಾಯಿನ ಒಳಗಡೆ ಹೊರತು ಅವು ದುಬಾರಿ ಅಲ್ಲ.
ಹ್ಮ್ ಅಲ್ಲ, ಈ ಮ್ಯಾಮೋಗ್ರಫಿ ಹೇಳಿದ್ರಿ, ಅದ್ರ ಬಗ್ಗೆ ಸ್ವಲ್ಪ ಜನಗಳು ಕೇಳಿರ್ತಾರೆ ಆಗಾಗ. ಯಾವಾಗ ಮತ್ತೆ ಎಷ್ಟು ವರ್ಷಕ್ಕೊಮ್ಮೆ ಮಾಡಿಸ್ಬೇಕು ಅದನ್ನ?
ಮೆಮೊಗ್ರಫಿ ಇದು ಒಂದು ಕ್ಯಾನ್ಸರ್ ಗಂಟು ಒಳಗಡೆ ಇದೆಯೋ ಇಲ್ವೋ ಅಂತ ಪತ್ತೆ ಹಚ್ಚೋದು. ಈಗ ಕಾಲು ಮುರಿದೋಗಿದ್ರೆ ಎಕ್ಸ್ರೇ ಹೆಂಗೆ ತೆಗಿಸ್ತೀವಿ, ಅದೇ ಥರ ಇದು ಒಂದು ಎಕ್ಸ್ರೇನೆ.
ಹ್ಮ್ ಹ್ಮ್
ಎರಡು ಎದೆಗಳಲ್ಲಿ ವ್ಯತ್ಯಾಸ ಏನಾದ್ರು ಕಂಡು ಬರುತ್ತಾ ಅಥವಾ ಒಂದೇ ಸಮ ಇರುತ್ತಾ ಅಂತ ಅದು ಹೇಳ್ಕೊಡುತ್ತೆ.
ಹ್ಮ್ ಹ್ಮ್ ಹ್ಮ್
ಕ್ಯಾನ್ಸರ್ ಗಂಟೆ ಏನಾದ್ರು ಇದ್ದರೆ ಅದರ ಒಂದು ಸೂಚನೆನೇ ಬೇರೆ. ಅದೇ ಥರ ವರ್ಷಕ್ಕೊಂದ್ಸರಿ ಮೆಮೊಗ್ರಫಿ ಮಾಡಿಸಿದ್ರೆ ಒಳ್ಳೆಯದು.
ಎಷ್ಟು ವರ್ಷ ಮಾಡಿಸ್ಬೇಕು?
ನಲವತ್ತೈದು ವರ್ಷ ಆದವರು ಎಲ್ಲರೂ ಮಾಡಿಸೋದು ಒಳ್ಳೆಯದು ಮೇಡಮ್. ಅಪ್ ಟು ಅರವತ್ತು ವರ್ಷ ತನಕ ಮಾಡಿಸ್ಬೋದು. ಸೊ ಪ್ರತಿ ವರ್ಷ ಮಾಡಿಸಿದ್ರೆ ಒಳ್ಳೆಯದು,
ಪ್ರತಿ ವರ್ಷ ಮಾಡಿಸ್ಬೇಕಾ? ಹ್ಮ್ ಹ್ಮ್ ತಕ್ಷಣ ಕಂಡು ಹಿಡಿಬೋದು ಅಂತ.
ಬೇಗ ಕಂಡುಹಿಡಿಬೋದು. ಇನಿಷಿಯಲ್ ಸ್ಟೇಜಲ್ಲೇ ಪಿಕಪ್ ಆಗಿಬಿಡುತ್ತೆ, ಒಳ್ಳೆ ಪರೀಕ್ಷೆ ಅದು.
ಹ್ಮ್
ಹಾಗಾಗ್ಬಿಟ್ಟು ಅದನ್ನು ನೀವು ಮಾಡಿಸೋದ್ರಿಂದ ನಮಗೆ ಪ್ರಾರಂಭದಲ್ಲೇ ನಾವು ಪತ್ತೆ ಹಚ್ಚಿದಾಗ ಭಗವಂತ ತೊಂಬತ್ತು ವರ್ಷ ಅವ್ರಿಗೆ ಆಯಸ್ಸು ಬರೆದಿದ್ರೆ ತೊಂಬತ್ತು ವರ್ಷನೂ ಬದುಕ್ಬೋದು ಆರೋಗ್ಯವಾಗಿ.
ಹ್ಮ್ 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 ತುಂಬಾ ಧನ್ಯವಾದಗಳು ಸರ್. ಕೇಳುಗರಿಗೆ ಏನೇ ಒಂದು ಸಣ್ಣದಾದ್ರೂ ಬಹಳ ದೊಡ್ಡ ಭಯ ಉಂಟು ಮಾಡುವಂತಹ ಸಂದರ್ಭ, ಅಂದ್ರೆ ಈಗಿನ ದಿನಮಾನಗಳೇ ಆಗಿದೆ. ಧೈರ್ಯ ಹೇಳಿದೀರಾ. ಮತ್ತೆ ಯಾವುದೇ ಗಂಟುಗಳಿದ್ರು ಹೆದರ್ಕೊಳ್ದೆ ಇದು ಕ್ಯಾನ್ಸರ್ ಅಂತ ಅವರವರೇ ಡಿಸೈಡ್ ಮಾಡ್ಕೊಂಡು ಅಳೋದ್ರ ಬದಲಾಗಿ ಡಾಕ್ಟರ್ ಹತ್ರ ಹೋಗಿ ಸರಿಯಾದ ಮಾಹಿತಿಯನ್ನ ಪಡೆದುಕೊಳ್ಳಿ ಅಂತ ಹೇಳಿದೀರಾ.
ಮಾಡೋದು ಬೇಡ ಅಂತ ಹೇಳಿ.
ತುಂಬಾ ಒಳ್ಳೆ ಮಾಹಿತಿ ಇದು. ಧನ್ಯವಾದಗಳು ತಮ್ಗೆ.
Thank you madam, thank you.
ಆತ್ಮೀಯ ಕೇಳುಗರೆ, ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮದಲ್ಲಿ ಇದುವರೆಗೆ ಸ್ತನ ಕ್ಯಾನ್ಸರ್ನ ಲಕ್ಷಣಗಳು ಮತ್ತು ಚಿಕಿತ್ಸೆ ಈ ವಿಚಾರವಾಗಿ ನಾಗಮಂಗಲ ಬಿಜಿ ನಗರದ ಆದಿಚುಂಚನಗಿರಿ ಆಸ್ಪತ್ರೆಯ ತಜ್ಞ ವೈದ್ಯರಾದ ಡಾಕ್ಟರ್ ಎಮ್ ಶಿವಕುಮಾರ್ ಅವರೊಂದಿಗೆ ಸಂದರ್ಶನವನ್ನ ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಸುಜಾತ ಎಫ್ ತಳವಾರ್.
ಇದುವರೆಗೆ ಆರೋಗ್ಯದ ಉಪಯುಕ್ತ ಸಂಗತಿಗಳನ್ನು ತಿಳಿಸುವ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ ಕೇಳಿದಿರಿ.